ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಸಮಸ್ಯೆ ಆಗಿತ್ತು ರೀ, ಹಾದಿ ಬಂದ್ ಮಾಡಿರು. ಅದಕ್ಕೆ ಒಬ್ಬರ RK ಚಾನೆಲ್ದವ್ರಿಗ್ದ ನಂಬರ್ ಕೊಟ್ಟಿರ್ರಿ. ಅವರಿಗೆ ನಾವು ಫೋನ್ ಮಾಡಿ ನಮ್ಮ ಸಮಸ್ಯೆ ಅವರ ಬಗೆಹರಿಸ್ಕೊಟ್ಟಿದ್ದಾರೆ. RK news ಧನ್ಯವಾದಗಳು.
ಸುಮಾರು 70 ವರ್ಷಗಳಿಂದ ಒಂದು ಸಮಸ್ಯೆ ಇಲ್ಲಿನ ರೈತರಿಗೆ. ಎಸ್, 70 ವರ್ಷಗಳ ಸಮಸ್ಯೆಯನ್ನ ಶಾಶ್ವತವಾಗಿ ಕೇವಲ 3 ಗಂಟೆಯಲ್ಲಿ ಬಗೆಹರಿಸಿದ ನಿಮ್ಮ RK22 news Kannada ವಾಹಿನಿಯ ಮುಖ್ಯಸ್ಥರು ಹಾಗೂ ಕರ್ನಾಟಕ ಭೀಮಸೇನೆಯ 3 ಜಿಲ್ಲಾ ವಿಭಾಗೀಯ ಅಧ್ಯಕ್ಷರಾದ ಡಾಕ್ಟರ್ ರವಿ ಬಿ ಕಾಂಬ್ಳೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಎಲಿಮುನ್ನೋಳಿ ಗ್ರಾಮದ ರೈತರ ಕಬ್ಬು ಕಟಾವು ಮಾಡಿ ಟ್ರ್ಯಾಕ್ಟರ್ ತುಂಬಿದ ನಂತರ ಬೇರೆ ರೈತರು ರಸ್ತೆಯನ್ನ JCB ಮೂಲಕ 3 ಜಾಗದಲ್ಲಿ ಅಗೆದು ರಸ್ತೆಯನ್ನ ಬಂದ್ ಮಾಡಲಾಗಿತ್ತು. ಇವರ ವೈಯಕ್ತಿಕ ಜಗಳದಿಂದ ಬೇರೆ ರೈತರಿಗೆ ಸುಮಾರು ವರ್ಷಗಳಿಂದ ತೊಂದರೆಯಾಗ್ತಾ ಇತ್ತು. ಅಲ್ಲಿನ ರೈತರು RK22 news Kannada ವಾಹಿನಿಯನ್ನು ಸಂಪರ್ಕಿಸಿದಾಗ ಅಲ್ಲಿ ಹೋಗಿ ಕೇವಲ 3 ಗಂಟೆಯಲ್ಲಿ ಎಲಿಮುನ್ನೋಳಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಕರೆದುಕೊಂಡು ರಸ್ತೆಯನ್ನ ಅಗೆದದ್ದನ್ನ ಮರಳಿ ಮುಚ್ಚಿ ಕಬ್ಬು ತುಂಬಿದ ಟ್ರಾಕ್ಟರ್ ಅನ್ನ ಮುಖ್ಯ ರಸ್ತೆಯವರೆಗೆ ತಂದು ಅವರ ಒಳ ಜಗಳದ ಸಮಸ್ಯೆಯನ್ನ ಬಗೆಹರಿಸಿ ರಸ್ತೆ ನಿರ್ಮಾಣ ಮಾಡಲು ಎಲ್ಲರ ಒಪ್ಪಿಗೆ ಪಡೆದು ರಸ್ತೆ ನಿರ್ಮಾಣ ಮಾಡುವ ಎಲ್ಲ ಸಿದ್ಧತೆಗಳನ್ನ ನಡೆಸಲಾಯಿತು.
ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ ಕರ್ನಾಟಕ ಭೂ ಕಂದಾಯ ನಿಯಮಗಳು 1996ರ ನಿಯಮ 59ರ ಅಡಿ ಜಮೀನುಗಳಲ್ಲಿ ರೈತರ ಯಾವುದೇ ವಸ್ತುಗಳನ್ನು ಸಾಗಿಸಲು ಯಾವುದೇ ರೀತಿಯ ತೊಂದರೆ ಮಾಡಬಾರದು. ಜಮೀನಿನ ಕಾಲುದಾರಿ ಮತ್ತು ಬಂಡಿದಾರಿ ಮುಚ್ಚುವಂತಿಲ್ಲ ಮತ್ತು ಯಾವುದೇ ರೀತಿ ಅಡೆತಡೆ ಮಾಡಬಾರದು. ಒಂದು ವೇಳೆ ಮಾಡಿದ್ದಲ್ಲಿ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುತ್ತದೆ ಎಂಬ ಮಾಹಿತಿಯನ್ನ ಅಡ್ಡಿಪಡಿಸಿದ ರೈತರಿಗೆ ಈ ವೇಳೆಯಲ್ಲಿ ಮನವರಿಕೆ ಮಾಡಲಾಯಿತು. ಈಗ ಬಾಕಿ ಉಳಿದ ಕೆಲಸ ಗ್ರಾಮ ಪಂಚಾಯಿತಿಯವರದ್ದು. ಆದಷ್ಟು ಬೇಗನೆ ಈ ರಸ್ತೆ ನಿರ್ಮಾಣಕ್ಕೆ ಕಾಳಜಿ ಪೂರ್ವಕವಾಗಿ ಕೈ ಜೋಡಿಸಬೇಕು ಅಂತ RK22 news Kannada ವಾಹಿನಿಯ ಪರವಾಗಿ ಮನವಿಯಾಗಿದೆ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಇಲ್ಲೇ ಹಿರಿಯರ ಕಾಲದಿಂದ ಹಾದಿ ಇದ ಐತ್ರಿ ಉಚ್ಚುಗರೆ, ಕಾಯಂ ಇಲ್ಲೇ ಆಯ್ತಾವ್ರಿ.
ಸಾಲ್ಗೆ ಹೆಂಗ್ ಹೋಗುದ್ರಿ?
ಮತ್ತ ದವಾಖಾನೆಗೆ ಹೋಗ್ಬೇಕಾದ್ರೂ ತ್ರಾಸ ಐತ್ರಿ. ನಾಯಿಗಳು ಚೂ ಬಿಡ್ತಾರ್ರಿ, ಹರಿ ಕಡಿತಾರ್ರಿ, ನೀರ್ ಬಿಡ್ತಾರ್ರಿ.
ಈಗ ನಮ್ ತಮಗೊಂದ್ ಕಣ್ ಕಾಣಂಗಿಲ್ರಿ, ಅದ ಎಲಿ ಬೀಳದೈತ್ರಿ.
ಅಷ್ಟ ಒಟ್ಟ ಹಾದಿಲ್ರಿ. ನಾವ್ ಬಂದಂತೂ 30 ವರ್ಷ ಆತ್ರಿ. ಅಜ್ಜ ಮುತ್ತಜ್ಜನ ಕಾಲದಿಂದ ಗಾಡಿ ಹಾದೈತ್ರಿ ಅದ. ಆದ್ರೂ ಬರ್ತಾರು ಲೀಡರ್ಗಳ, ಹಾದಿ ಮಾಡ್ತಾವ್ರಿ, ಹೋಟ್ ಹಾಕ್ರಿ ಎಲ್ಲಾ ಹೇಳ್ಕೊತ ಬರ್ತಾರ. ಆದ್ರೂ ಒಟ್ಟ ಹಾದಿ ಮಾಡಾಕ್ತಾ ಇಲ್ರಿ. ನನ್ಗ 7 ವರ್ಷ ಆತ್ ಆರಾಮಿಲ್ರಿ. ಆದ್ರೂ ನಾವ್ ಹೇಳ್ಕೋತ್ ಬೀಳ್ಕೋತ್ ಗಂಡಸ್ರು ಹೊತ್ಕೊಂಡ್ ಹೋಗ್ತಾರ ನಮ್ಮನ್ನ. ಸಣ್ಣ ಸಣ್ಣ ಮೂಕ್ ಹುಡುಗರ ಸಾಲಿ ಹೋಗಂಗಿಲ್ರಿ, ರಾಡ್ಯಾಗ ಹಾಕೊಂಡ್ ಬೀಳ್ತಾರ ಅಲ್ಲಿ. ಅಂದ್ರ ಏನ್ ಮಾಡ್ಬೇಕ್ರಿ? ಲೀಡರ್ಗಳ ಮತ್ತ ಹಿಂದಿನ ದೊಡ್ಡ ದೊಡ್ಡ ಮಂದಿ ಬರ್ತಾರು ಕುಂತಾರು, ಏನ್ ನಿಮ್ ಹಾದಿ ಮಾಡ್ತಾವು ಅಂತಾರು ಹೋಗ್ತಾರ್ರಿ. ಅಂತ ಏನ್ ಮಾಡ್ಬೇಕ್ರಿ ನಾವ? ಬೀಸಾಕ್ ಹೋಗೋದಿಲ್ರಿ, ಗಪ್ ಇರ್ಬೇಕಾಕತ್ ಮನ್ಯಾಗ.
ಪೇಷಂಟ್
ದವಾಖಾನ್ಯಾಗ ಹೋಗಾಕ ಆಗದಕ್ಕ ಗಪ್ ಮಲ್ಕೋಬೇಕ್ರಿ. ಗುಳಿಗೆ ಔಷಧ ಸಕತ್ ತರಾಕ ಆಗಂಗಿಲ್ಲ. ಮಳೆಗಾಲದಾಗ 6 ತಿಂಗಳು ಭಾಳ ತ್ರಾಸ ಆಕೈತ್ರಿ. ಏನ್ ಮಾಡ್ಬೇಕು ಹೇಳ್ರಿ ನೀವ?
ಈಗ
ದಯವಿಟ್ಟು ನಮ್ಗೆ ಹಾದಿ ಮಾಡ್ಕೊಡ್ಬೇಕಂತ ಬೇಡ್ಕೋತೇವ್ ನಾವು.
ಅದನ್ನು ರೋಡ್ ಸಹಿತ ಬಂದ್ ಮಾಡಿದಾರೆ.
ಹಾ, ಅದು ಬಂದ್ ಆಗೈತ್ರಿ.
ಇದ್ದುದು ಹಾದಿನೂ ಬಂದ್ ಮಾಡಿ.
ಇದ್ದದ್ ಹಾದಿನೂ ಬಂದ್ ಮಾಡಿದಾರ. ಎಲ್ಲಾರು ಕತ್ತಿ ಸಾವ್ಕಾರ ಬಂದ್ರಿ, ಎಲ್ಲಾ ಲೀಡರ್ಗಳು ಬರ್ತಾರ್ರಿ, ಬಣ್ಣದ ಮಾತ್ ಹೇಳ್ತಾರ, ಮನಿಗ್ ಹೋಗ್ತಾರ್ರಿ.
ಹ್ಞೂ ಹ್ಞೂ.
ಹಾ, ಬರೇ ಬಣ್ಣದ ಮಾತ್ ಹೇಳೋದು, ಮನಿಗ್ ಹೋದ್ ನಾವೇನ್ ಮಾಡೋಣ್ರಿ?
ಅದ್ರ
ನಿಮ್ ಕಡೆ ತಕರಾರು, ನಮ್ ಕಡೆ ಏನು ತಕರಾರು ಇಲ್ರಿ.
ಹ್ಞೂ
ನಾವ್ ಯಾವಾಗ ಯಾರಿಗೂ ಹಾದಿ ಮಾಡಿಲ್ಲ,
ನಾವೆಲ್ಲಾ ಸಹಿ ಮಾಡಿ ಮೂರ್ ಮೂರ್ ಸಲ ಕೊಟ್ಟಿದೇವ್ರಿ.
ಹ್ಞೂ
ಸಹಿ ಮಾಡಿ ಬಿ ಕೊಡೇವು.
ಎಲ್ಲಾರು ಇಡೀ ತೋಟ ಮಂದಿ ಎಲ್ಲಾ ಲಿಸ್ಟ್ ಮಾಡಿ ಹೆಸರು ಬರ್ದ್ ಕೊಟ್ಟ ರೊಕ್ಕಾನು ಹಾಕಿದೇವ್ರಿ. ಎಲ್ಲಾರು ಪಾಲ್ ಬಂದ ರೊಕ್ಕಾನು ಹಾಕಿದೇವ್ರಿ.
ಹ್ಞೂ.
ಆದ್ರೂ ಹಾದಿ ಮಾಡಿ ಕೊಡಾನಿಲ್ಲ ಅಂದ್ರ ಏನ್ ಮಾಡ್ದ? ಅದಕ್ ದಯವಿಟ್ಟು ನಿಮ್ ಕಡೆ ಬಂದು ಈಗ ಏನ್ ಮಾಡ್ತೇನೆ ಮಾಡ್ರಿ.
ಆ ರೊಕ್ಕ ಕೊಡಿದ್ರೆ ಯಾರಿಗೆ ಕೊಡಿದ್ರು ಅವ್ರು?
ಹಿಂಗ್ ಕುಲ್ಲಾ ರೀ, ಕುಲ್ಲಾ ರೋಡ್ ಮಾಡ್ತಾವಲ್ಲ, ಖರ್ಚ್ ಮಾಡಾಕ್ರಿ ಕೊಟ್ಟಿದೇವ್ರಿ. ಇರ್ಲಿ, ಏನಾರ ಆಗವಾತು. ಸಣ್ಣ ಸಣ್ಣ ಮಕ್ಕಳಲ್ಲಿ ಪೇಷಂಟ್ ನಮ್ಮ ಆಯಿನ ಹೊತ್ಕೊಂಡ್ ಹೋಗಿದಾರ ನಮ್ಮ ಮನ್ಯಾಗ ಗಂಡಸರು ಇಬ್ರು. ಸಣ್ಣ ಸಣ್ಣ ಮಕ್ಳು ಡ್ಯೂಟಿಗೆ ಹೋಗಂಗಿಲ್ರಿ. ಏನ್ ಮಾಡೋದು, ಇಂಥ ರಾಡ್ಯಾಗ ಹೋಗಿ ಬೀಳೋದ್ರಿ. ಈಗ ಹರಿ ಕಟ್ತಾರ, ಏನ್ ಮಾಡ್ಬೇಕ್ರಿ ನಾವ?
ಟ್ರ್ಯಾಕ್ಟರ್ ಬಂದ್ ಬಿಡಲ್ಲ
ಹಾ, ಮುಂದ್ ಬಿಡಾನಿಲ್ರಿ. ಮತ್ ಈಗ ನಮ್ಗೆ ಇವತ್ ಆರಾಮಿಲ್ರಿ. ನಾವ್ ಹೋಗ್ಬೇಕಂದ್ರ ಹೆಂಗ್ ಹೋಗ್ಬೇಕ್ ಹೇಳ್ರಿ ನೀವು? ಗಾಡಿ ಬಿ ಹಾಯಂಗಿಲ್ರಿ. ಗಾಡಿಗಳು ಪಂಚರ್ ಆಗ್ತಾವ್ರ, ಕೊರಿ ಹೋಗ್ತಾರ್ರಿ.
ಈಗ ಮೂರ್
ಚಾವೆ ಪೈಪ್ ಹೊಡ್ದವ್ರ ಅವ್ರ ಬಾಲ್ ಮುಂದ್ರಿ. ದೊಡ್ಡ ದೊಡ್ಡ ಮಂದಿ ನೋಡ್ತಾವ್ರ, ಗಪ್ಪ ಕುಂತಾರ, ಅವ್ರಿಗೆ ನೀರ್ ಒಯ್ಯಾರ. ಆದ್ರೂ ನಮ್ಮ ಮನ್ಯಾಗ ನೀರಿಲ್ಲ. ಈಗ 2 ದಿವಸ ನೀರ್ ಇಲ್ಲ, ಗಪ್ಪ ಕೂತವ್ರ ನಾವ್ ಹೊತ್ಕೊಂಡ್ ಬರೋದ್ರಿ. ತಾವ್ ರಾಡಿ ಅಲ್ಲಿ ಪಟ್ ಪಟ್ ಹೊತ್ಕೊಂಡ್ ಬಿದ್ದಾರ ನೋಡ್ರಿ.
ನಮ್ದ ಬಡ್ಡಿಂದ ರೀ, ನಮ್ಮ ರೈತ ನಮ್ಮ ಅಪ್ಪಗಳ್ದ ನಮ್ಮ ಅಜ್ಜಗಳ ಆಸ್ತಿ ರೀ ಇಲ್ಲೇ ರೀ. ನಾವು ಬಡ್ಡಿಂದ ಇಲ್ಲೇ ಹಾಯ್ದೇವ್ರಿ. ಎಲ್ಲಾರು ನಮ್ಮ ಕುರುಬರ ಸಮಾಜ ನಾಡಗೌಡ್ರ ಮತ್ತು ಈ ಕಡೆ ಹನುಬರು ಇಂದ ಹಾದಿ ಬಂದ್ ಮಾಡ್ರಿ. ಹಿಂಗ ನಮ್ಗೆ ತ್ರಾಸ ಭಾಳ ನಡ್ದೈತ್ರಿ. ಈ ಕಡೆ ಅವ್ರು ಬಂದ್ ಮಾಡಿದ್ರೆ, ಆ ಕಡೆ ಅವ್ರು ಬಂದ್ ಮಾಡಿದ್ರೆ ನಡಬೈತೆ. ನಾವು ಏನು ಮಾಡೋಣ ರೀ ಸರ? ನಾವು ಪಂಚಾಯತಿ ಚೇರ್ಮನ್ರಿಗೂ ಹೇಳಿದ್ವಿ ರೀ, ಮೆಂಬರ್ಗಳಿಗೂ ನಮ್ಮ ವಾರ್ಡ್ ಮೆಂಬರ್ಗಳಿಗೂ ಹೇಳಿದ್ವಿ ರೀ. ಯಾರೂ ಬರ್ದಿಲ್ಲ. ನಾವು ಲಾಸ್ಟ್ ಇಂಥ ಸಾವುಕಾರಗಳನ್ನ ಕರೆದು ಅದಕ್ಕೆ ನಾವು ಸಾಲಿ ಕಲ್ತಾವ್ರಲ್ಲ, ಎರಡು ಮಾತು ಮಾಡಿ ಮಾತಾಡಿ ನಿಮ್ಮ ಕೈ ಮುಗಿದು ಹೇಳ್ತಾನೆ, ನಮ್ಗೆ ಹಾದಿ ಮಾಡಿಕೊಡ್ರಿ ಅನ್ನೋದು ನಿಮ್ಮ ಕೈ ಮುಗಿದು ಬೀಳ್ಕೊತಾನೆ.
ಎಟ್
ನಮಗೆ ಮನ್ಯಾಗ ಅಜ್ಜ ಒಬ್ಬ ಪೇಷಂಟ್ ಐತ್ರಿ. ಹುಡುಗರು ಎರಡು ಮೊಮ್ಮಕ್ಕಳದಾವ್ರಿ, ಸಾಲಿ ಹಾಕ್ರಿ. ನಮ್ಗ ಹಾದಿ ತಕರಾರು ಐತ್ರಿ. ಮತ್ತ ನೀರಿಂದ ಏನ್ ಮಾಡ್ತಾರ, ಹಾದಿ ಮ್ಯಾಗ ನೀರ್ ಬಿಡ್ತಾರ. ನಮ್ಮ ಮೊಮ್ಮಕ್ಕಳು ಹಾಕ್ ಹಾದಿಲ್ರಿ. ಅಚ್ಚ ಸರ್ಕಾರ ಮುಂದೆ ಹಾದ ಹೋಗೋಣ, ಸರ್ಕಾರ ನಾಯಿ ಛೂ ಬಿಡ್ತಾರ ಹುಡುಗರಿಗೆ. ಮತ್ತೆ ಎಲ್ಲಿ ಹೋಗೋರು ಹುಡುಗರು, ಹೆಂಗ್ ಹೋಗೋರಿ ಅವ? ಬೇಕು ಬ್ಯಾಡ್ರಿ ನಮಗ.
ತಹಸೀಲ್ದಾರ್ ಮೇಡಮ್ ಹಾದಿ ಆಗ್ಲಿಲ್ರಿ ಸರ್. ನಿಮ್ ಕಡೆನೆ ತಕರಾರು ಐತಿ, ನಾವೇನ್ ಮಾಡೋಣ ಅಂತ ಹೇಳ್ತಾರ. ಎಲ್ಲಾ ಆರ್ಸಿ ಬಂದಾರ, ಮತ್ ಹಾದಿ ಮಾಡ್ಕೊಡ್ತೇವು, ನೀವು ಎಲೆಕ್ಷನ್ದಾಗ ಹೋಟ್ ಹಾಕತ್ತ ಕೈ ಮುಖತ್ ಬರ್ತಾರ್ರಿ. ಆದ್ರ ಹ್ಞೂ ಅದ್ ನಾವೆಲ್ಲ ಆಶಾಕ್ ಬಿದ್ 30 ವರ್ಷ ಆತ್ರಿ ನಮ್ಮ ಮದುವೆ ಆಗಿ. ಇವ್ರೆಲ್ಲ ಅಂತ 70-80 ವರ್ಷದ ಅರ್ದಾರ. ಅಜ್ಜ ಮುತ್ತಾಜನ್ ಕಾಲದಿಂದ ಹಾದಿ ಐತ್ರಿ ಇದ ಅಂದ್ರ.
ಕಾನೂನು ಐತೇನ್ರಿ ಇದಕ್ಕೆ? ಕಾನೂನ ಏನ ಗ್ರಾಮ ಪಂಚಾಯತಿ ಐತಿದ. ಎಂತ ಎಂತ ಅಭಿವೃದ್ಧಿ ಅಧಿಕಾರಿಗಳು ಅದಾರು. ಈಗ ಇದ್ರಾಗ ಸುದಕ್ ಮಾನ್ಯ ವಿಧಾನಸೌಧ ಸುದಕ್ ಇದು ಇದಾಗೈತ್ರಿ. ರೈತರಿಗೆ ಯಾವ ಕಷ್ಟ ಸುಖ ಬಂದ್ರ ಹಾದಿಗೆ ಬೆಳೆ ಇದ್ರು ಹತ್ರ ಹಾಸುವಂತ ಪರ್ಮಿಷನ್ ಸುದಕ್ ಈಗ ಐತಿ. ಈಗ ಟ್ರ್ಯಾಕ್ಟರ್ ಬಂದ್ ನಿಂತಿ ತುಂಬಿ ರೈತ ಏನ್ ಮಾಡ್ಬೇಕು? ಹರಿಯೋದ್ರಿಂದ ಕಬ್ಬು ತುಂಬಿದಾರ.
ಸಿಮೆಂಟ್ ತಗೊಂಬಂದ್ರ 4000 ರೂಪಾಯಿ ತಗೊಂಡಾರ. ಈ ಹೊಲ್ದವ್ರಿ 4000 ರೂಪಾಯಿ ತಗೊಂಡಾರ.
ಗಾಡಿ ಹಾಸಾಕ್ರಿ.
ಅಂದ್ರ ಕಾನೂನ್ ಅಂದ್ರೆ ಏನ? ಇವ್ರ ಏನ್ ಇವ್ರ ತ್ಯಾಗ ಏನ್ ಬೇಕಾದ ಕಾನೂನು ಏನ್ ಬೇಕಾದ್ ಮಾಡ್ತಾರೇನ್ರಿ? ರೈತರ ಕಬ್ಬು ಒಣಗೋದ ಪರಿಸ್ಥಿತಿ ಏನ ಅವ್ರದ? ನಿನ್ನಿಂದ ಕಬ್ಬು ಕೆತ್ತಿದಾರು, ಒಳಗ್ ಗಾಡಿ ಕಬ್ಬು ಕೆತ್ತ ಕೈಸಾರು, ಇಲ್ಲಿ ಹೊರಗೆ ಹಿಂಗ ಈ ನಮೂನಿ ಹರಿ ತೆಗಿತಾರ ಅಂದ್ರ
ಹಾಯಾಕಿ ಇವ್ರಿಗೆ ದುಡ್ಡು ಕೊಟ್ರ ಹಾದಿ ಬಿಡ್ತಾರ.
ಏ ಕೊಟ್ರೆ ಬಿಡ್ತಾರ. ಈಗ ಹಾ.
4000 ರೂಪಾಯಿ ಅನ್ಸಿದೆ.
ಈಗ ನೋಡ್ರಿ, ಇಲ್ಲಿ 4000 ರೂಪಾಯಿ ಕೊಟ್ಟಿದಾರ ಈಗ.
ಅದ್ರಂದ ನಮ್ಮ ಹುಡುಗರದು ಸಾಲಿಗೆ ಹೆಂಗ್ ಹೋಗುದು? ಹೆಂಗ್ ಪೇಪರ್ ಹೆಂಗ್ ಬರೀದ್ರಿ?
ಪೇಪರ್ ಅದು ಹೆಂಗ್ ಮಾಡೋದು? ಹುಡುಗರು ಸಣ್ಣ ಸಣ್ಣ ಸಾಲಿಗೆ ಹೆಂಗ್ ಕಳ್ಸುದು? ಈಗ ಆರಾಮಿಲ್ರಿ, ಮೂರ್ ಪೇಷಂಟ್ ಹೆಂಗ್ ಒಯ್ಯನ್ರಿ ನಾವು?
ನಮಸ್ಕಾರ ಕಾಂಬಳೆ ಅವರೇ.
ಹೇಳಿ ಸರ್.
ಹಾಂ, ವಿಷಯ ಏನು ಹೇಳಿ?
ಏನು ವಿಷಯ ಇಲ್ಲ, ಇಲ್ಲಿ ರೈತರ ಸಮಸ್ಯೆ ಐತ್ರಿ. ಇವತ್ತು ನಾವು <clears throat> ನಮ್ಮ ಕರೆ ಬಂದ ನಂತರ ನಾವು ಬಂದು ಇಲ್ಲಿ ನಮ್ಮ ಸದಸ್ಯರಿಗೆ ಎಲ್ಲರಿಗೂ, ಇಲ್ಲಿ ಪಂಚಾಯತಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ಭೇಟಿಯಾಗಿ ಇಲ್ಲಿನ ಸಮಸ್ಯೆಗಳನ್ನ ಮನವರಿಕೆ ಮಾಡಿಕೊಂಡು ಅವ್ರಿಗೆ ಅದನ್ನು ತಿಳಿಸಿ ಹೇಳಿಕೆಯಿಂದ ಇವತ್ತಿನ ಸಮಸ್ಯೆನ ಬಗೆಹರಿಸಿ ಈ ರೋಡನ್ನ ತೆರವುಗೊಳಿಸಿ ಇಲ್ಲಿ ರೋಡ್ ಮಾಡಕ್ಕೂ ಇವರು ಆದೇಶ ಮಾಡಿದಾರೆ ಈಗ ಇಲ್ಲಿ ಪಂಚಾಯತಿ ಅವರ. ಮತ್ತು ಆಲ್ರೆಡಿ ಇನ್ನು ನಾಳಿಂದ ವರ್ಕ್ ಇಲ್ಲಿ ಸ್ಟಾರ್ಟ್ ಆಗೋ ಲೆಕ್ಕದಾಗ ಐತ್ರಿ. ಅದು ಅಲ್ದ ಮತ್ತು ಈಗ ಅದು ಕಬ್ ತುಂಬಿದಂತಹ ಕಬ್ಬನ್ನ ಹೊರಗೆ ತೆಗೆಯುವಂತ ಕಾರ್ಯನ ಈಗ ಮಾಡ್ತಾ ಇದ್ದಾರೆ ಸದಸ್ಯರು.
ತಕರಾರು ಮಾಡಿದ ವ್ಯಕ್ತಿಗಳು ಯಾರು?
ತಕರಾರು ಮಾಡಿದ್ದ ಈ ಜಮೀನ್ದವ್ರು ಮಾಡಿದ್ದರು.
ಜಮೀನ್ದಾರು. ಈಗ ಅಭಿಪ್ರಾಯ ಏನದ ಅವ್ರದ್ದು?
ಅಭಿಪ್ರಾಯ ಇವಾಗ ನಾವೆಲ್ಲ ತಿಳಿಸಿ ಹೇಳೋದ್ರಿಂದ ಇವಾಗ ಒಪ್ಕೊಂಡ್ ಕಶಿಂದ ತಾವು ಸರಿ ಮಾಡ್ಕೋತೇವು ಮತ್ತು ಇವ್ರಿಗೆ ಶಾಶ್ವತವಾದ ನಾವು ರಸ್ತೆ ಮಾಡ್ಲಕ್ಕ ಸಹಕಾರ ಮಾಡ್ತೇವೆ ಅಂತ ಮಾತು ಕೊಟ್ಟಿದ್ದಾರೆ.
ಸಮಸ್ಯೆ ಆಗೈತ್ರಿ, ಹಾದಿ ಬಂದ್ ಮಾಡಿರು. ಅದಕ್ಕೆ ಒಬ್ಬರ RK ಚಾನೆಲ್ದವ್ರಿಗೆ ನಂಬರ್ ಕೊಟ್ಟಿರ್ರಿ. ಅವರಿಗೆ ನಾವು ಫೋನ್ ಮಾಡಿ ನಮ್ಮ ಸಮಸ್ಯೆ ಅವರ ಬಗೆಹರಿಸ್ಕೊಟ್ಟಿದ್ದಾರೆ. RK news ಧನ್ಯವಾದಗಳು.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.